ವೆರಿ ಪವರ್ಫುಲ್ ಮಂತ್ರ. ನೀವು ಅಂದ್ಕೊಂಡಿದ್ದೀರ ಇಲ್ಲ, ರಾ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂಬಕ್ಕಂಥದ್ದು ಒಂದು ವೆರಿ ಪವರ್ಫುಲ್ ಮಂತ್ರ. ಅದು ಒಂದು ಕಾರ್ ತಗೊಂಡಿದ್ದೀರಪ್ಪ, ಆ ಕಾರ್ ನನ್ನ ಹತ್ರ ಇದೆ ಅಂತಂತೇಳಿ ಯಾವ ರೀತಿ ಫೀಲ್ ಮಾಡ್ತಾರೆ ಅದೇ ರೀತಿ ನೀವು ನನ್ನ ಹತ್ರ ಕಾರ್ ಇದೆ, ನನ್ನ ಹತ್ರ ಈ ನಾನು ಈ ಕೆಲಸದಿಂದ ಮುಕ್ತಿಯನ್ನು ಹೊಂದಿದ್ದೇನೆ ಅಂತಂತೇಳಿ ಫೀಲ್ ಮಾಡ್ಬೇಕು ನೀವು.
ಪೂರಣನೇ ರಾಘವೇಂದ್ರ ಪ್ರಭುವೇ.
ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ನಮ್ಮ ರಾಯರ ಆಶೀರ್ವಾದದಿಂದ. ಅದೇ ರೀತಿ ನಮ್ಮ ಚಾನಲನ್ನು ನೋಡುತ್ತಿರುವ ನೀವುಗಳು ಕೂಡ ನಾವು ನಮ್ಮ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಅನುಗ್ರಹ ಮಾಡಿದೆ ಅಂತ ನಾನು ಕೂಡ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರ ಹಾಯ್ ನಮ ಅಂತೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತೇನೆ. ಅದಕ್ಕಿಂತ ಮೊದಲು ನಾನು ಇವತ್ತು ಏನು ಹೇಳ್ ನೀವು ತುಂಬಾ ನೆಗೆಟಿವಿಟಿಯಿಂದ ಶುರು ನೆಗೆಟಿವಿಟಿಯಿಂದ ಥಿಂಕಿಂಗ್ ಮಾಡ್ತಾ ಇರ್ತೀರಿ. ನೀವು ತುಂಬ ನೆಗ್ ನೀವು ಒಂದು ಹೇಳ್ತೀನಿ ಕೇಳ್ರಿ, ನಮಗೆ ಸಬ್ ಕಾನ್ಸಿಯನ್ಸ್ ಮೈಂಡ್ ಒಂದು, ಕಾನ್ಸಿಯನ್ಸ್ ಮೈಂಡ್ ಅಂತ ಎರಡು ಇದ್ದಾವೆ. ಕಾನ್ಸಿಯನ್ಸ್ ಮೈಂಡ್ ಏನಪ್ಪ ಅಂತಂದರೆ ನೀನು ಏನು ಮಾಡ್ತೀಯ ಅದನ್ನು ಅಡ್ಡ ತಡೀತೈತೆ. ಸಬ್ ಕಾನ್ಸಿಯನ್ಸ್ ಮೈಂಡ್ ಐತಲ್ಲ, ವೆರಿ ಪವರ್ಫುಲ್ ಮೈಂಡ್ ಇದು. ಇದು ರಾತ್ರಿ ಹೊತ್ತು ಮಾತ್ರ ಭಾಳ ವೆರಿ ಸ್ಟ್ರಾಂಗ್ ಇರುತ್ತೆ, ಇದು ಇದು ಪವರ್ಫುಲ್ ಇರುತ್ತೆ. ನೀವು ರಾತ್ರಿ ಹೊತ್ತು ನಾನು ಹೇಳಿರ್ತಕ್ಕಂಥ ಇದನ್ನು ಏನಾದರೂ ಫಾಲೋ ಮಾಡಿದರೆ ನೀವು ಖಂಡಿತವಾಗಿ ಇಪ್ಪತ್ನಾಲ್ಕು ತಾಸಲ್ಲಿ ನೀವು ನೀವು ಏನೋ ನಿಮಗೆ ಕಷ್ಟಗಳು, ತೊಂದರೆ, ತಾಪತ್ರಗಳು ಇರ್ತಾವಲ್ಲ, ಅದನ್ನು ಮಾಡಿದ್ದೇ ಆದಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದದಿಂದ, ಅನುಗ್ರಹದಿಂದ ನಿಮ್ಮ ಕಷ್ಟ ನಷ್ಟಗಳು, ಸಾಲ ಬಾಧೆಗಳು ಎಲ್ಲವೂ ಒಡೆದು ವಿನಾಶವಾಗಿಬಿಡ್ತವೆ. ನಾನು ಇರ್ತಕ್ಕಂಥ ಮೊದಲು ಇದನ್ನು ಮಾಡಿ. ನೀವು ಮೊದಲು ಏನು ಮಾಡಬೇಕಪ್ಪ ಅಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ಮೊದಲು ಪೂಜೆಯನ್ನು ಮಾಡಿ, ಪೂಜೆ ಆದ ಮೇಲೆ ತದನಂತರ ಏನು ಮಾಡಬೇಕಂದ್ರೆ ಒಂದು ಕೋಣೆಯಲ್ಲಿ ಪ್ರಶಾಂತವಾದ ಸ್ಥಳದಲ್ಲಿ, ಮನೆಯಲ್ಲಿ ಅಥವಾ ಒಬ್ಬರೇ ಒಬ್ಬರೇ ಇರಬೇಕಪ್ಪ. ಪ್ರಶಾಂತವಾದ ಸ್ಥಳದಲ್ಲಿ ಯಾವುದೇ ಒಂದು ಶಬ್ದ ಇರಬಾರ್ದು. ಒಂದು ಬೇರೆ ಹೊಲದಲ್ಲಿ ಆದರೂ ಹೋಗಿ ಪ್ರಶಾಂತವಾದ ಏಕಾಂತವಾಗಿ ಕುಳಿತುಕೊಂಡು ಕಣ್ಮುಚ್ಚಿಕೊಂಡು ಏನು ಮಾಡಬೇಕಪ್ಪ ಅಂದರೆ ಮೊದಲು ನೀವು ನೂರ ಎಂಟು ಸಲ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತೇಳಿ ನೂರ ಎಂಟು ಸರಿ ಹೇಳಿ. ನೀವು ಹೇಳಿದ್ರು ಹೇಳುವುದರಿಂದ ಏನಾಗುತ್ತಪ್ಪ ಅಂದರೆ ನಿಮ್ಮಲ್ಲಿರ್ತಕ್ಕಂಥ ನೆಗೆಟಿವಿಟಿ ಎಲ್ಲ ಹೋಗ್ಬಿಡುತ್ತೆ. ವೆರಿ ಪವರ್ಫುಲ್ ಮಂತ್ರ. ನೀವು ಅಂದ್ಕೊಂಡಿದ್ದೀರ ಇಲ್ಲ, ರಾ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂಬಕ್ಕಂಥದ್ದು ಒಂದು ವೆರಿ ಪವರ್ಫುಲ್ ಮಂತ್ರ ಅದು. ನೀವು ರಾಘವೇಂದ್ರ ಸ್ವಾಮಿಗಳದು ನೀವು ಅಂದುಕೊಳ್ಳಿ, ಮತ್ತೆ ಒಂಥರ ನಿಮ್ಮ ಮನಸ್ಸಿನಲ್ಲಿ ಒಂದು ಸಂತೋಷದ ಭಾವನೆ ಉಕ್ಕುತ್ತೆ. ನೀವು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತೇಳಿ ಒಂದು ನೂರ ಎಂಟು ಸರಿ ಅಂತಂತಂದೇಳಿ ಕಣ್ಮುಚ್ಚಿಕೊಂಡು ಅಂತಂತ ಹೇಳಿದಾಗ ನಿಮಗೆ ನೀವು ಮೊದಲು ಚಿಂತೆ ಮಾಡಬೇಕು, ನಿಮಗೆ ಯಾವ ಕಷ್ಟಗಳಿದ್ದಾವೆ, ಆ ಕಷ್ಟಗಳನ್ನೆಲ್ಲವೂ ರಾಘವೇಂದ್ರ ಸ್ವಾಮಿಗಳು ಪೂರೈಸಿಬಿಟ್ಟಿದ್ದಾರೆ ಅಂತಂತೇಳಿ ತಿಳ್ಕೊಳ್ಬೇಕು ನೀವು. ನೀವು ಮೇನ್ ಕಷ್ಟ ನಿಮಗೆ ಸಾಲ ಬಾಧೆ ಇದೆ, ಕಷ್ಟ ಯಾರಾದರೂ ತೊಂದರೆ ತಾಪತ್ರೆ, ಯಾರಾದರೂ ಮಾಟ ಮಂತ್ರ ಮಾಡ್ಸಿರ್ತಾರೆ, ಯಾರು ನಿಮ್ಮ ಮೇಲೆ ದ್ವೇಷ ಇಟ್ಕೊಂಡಿರ್ತಾರಲ್ಲ, ಇದನ್ನು ಏನು ಮಾಡಬೇಕಪ್ಪ ಅಂತಂದರೆ ನೀವು ಚಿಂತೆ ಮಾಡಬೇಕಾದ್ರೆ, ಥಿಂಕಿಂಗ್ ಮಾಡಬೇಕಾದ್ರೆ, ನನಗೆ ಇಪ್ಪತ್ನಾಲ್ಕು ತಾಸಲ್ಲಿ ಈ ಕೆಲಸವು ನನಗೆ ಸಂಪೂರ್ಣವಾಗಿ ಆಗಿದೆ ಅಂತೇಳಿ ಚಿಂತೆ ಮಾಡ್ಬೇಕು ನೀವು. ಇಪ್ಪತ್ನಾಲ್ಕು ತಾಸಲ್ಲಿ ಈ ಕೆಲಸವು ನನಗೆ ಸಂಪೂರ್ಣವಾಗಿ ಆಗಿದೆ ಅಂತೇಳಿ ಫೀಲ್ ಮಾಡ್ಬೇಕು. ಇವಾಗ ಯಾವ ರೀತಿ ಫೀಲ್ ಮಾಡ್ತೀರಪ್ಪ ಅಂತಂದರೆ, ನಿಮಗೊಂದು ಕಾರ್, ನಿಮ್ಮ ಒಂದು ಕಾರ್ ತಗೊಂಡಿದ್ದೀರಪ್ಪ, ಆ ಕಾರ್ ನನ್ನ ಹತ್ರ ಇದೆ ಅಂತಂತೇಳಿ ಯಾವ ರೀತಿ ಫೀಲ್ ಮಾಡ್ತೀರ ಅದೇ ರೀತಿ ನೀವು ನನ್ನ ಹತ್ರ ಕಾರ್ ಇದೆ, ನನ್ನ ಹತ್ರ ಈ ನಾನು ಈ ಕೆಲಸದಿಂದ ಮುಕ್ತಿಯನ್ನು ಹೊಂದಿದ್ದೇನೆ ಅಂತಂತೇಳಿ ಫೀಲ್ ಮಾಡ್ಬೇಕು ನೀವು.
ಫೀಲ್ ಮಾಡಿ. ಇಲ್ಲಾಂದರೆ ಒಂದು ಬುಕ್ನಲ್ಲಿ ಬರೀರಿ, ನಾನು ಈ ಕೆಲಸದಿಂದ ಮುಕ್ತಿಯನ್ನು ಹೊಂದಿದ್ದೇನೆ, ನಾನು ಈ ಕೆಲಸದಿಂದ ಮುಕ್ತಿಯನ್ನು ಹೊಂದಿದ್ದೇನೆ ಅಂತಂತ ಮುಕ್ತಿಯನ್ನು ಹೊಂದಿದ್ದೇನೆ ಅಂತಂತ ಬರೆದಾಗ ಸಬ್ ಕಾನ್ಷಿಯಸ್ ಮೈಂಡ್ ಇದ್ದು ಅದು ನೆಗೆಟಿವ್ನೇ ಪಾಸಿಟಿವ್ ಕನ್ವರ್ಟ್ ಮಾಡ್ಕೊಂತದ್ದು. ಅದಕ್ಕೆ ಪಾಸಿಟಿವ್ ನೆಗೆಟಿವ್ ಎಂಬುದೇ ಗೊತ್ತಿರೋದಿಲ್ಲ. ನಾನು ಹೇಳ್ತಕ್ಕಂಥದ್ದು ಸೂಕ್ತ ಮನಸ್ಸು ಐತಲ್ಲ, ಅದು ಭಾಳ ವೆರಿ ಪವರ್ಫುಲ್ ಮೈಂಡ್ ಅದು. ಆದ್ದರಿಂದ ನೀವೇನನ್ನು ಚಿಂತೆ ಮಾಡ್ತೀರ, ಆ ಚಿಂತೆ ಅದು ಅದು ಕ ಪುಷ್ ಮಾಡೇ ಮಾಡುತ್ತೆ. ಒಂದು ತಿಳ್ಕೊಂಬಿಡಿ, ನೀವು ಕಷ್ಟ ನಷ್ಟ ಇವೆಲ್ಲ ದುಃಖಗಳು ಇರ್ತಾವಲ್ಲ, ಹಿಂಗಿದ್ರೇ ಮಾತ್ರ ಜೀವನ. ನಾವು ಜೀವನ ಸಾಕಾಯಿತು, ಅದು ಸಾಕಾಯಿತು, ಏನು ಚಿಂತೆ ಮಾಡೋದು ಅವಶ್ಯಕತೆ ಇಲ್ಲ. ಅದು ಇವತ್ತು ಕಷ್ಟ ಅನ್ಸ್ಬೋದು, ಬಟ್ ನಾಳೆ ಹೋಗಿ ನಾಳೆ ಬಂದಾಗ ಹಿಂದಿರುಗಿ ನೋಡಿದಾಗ ಇದೇನು ದೊಡ್ಡ ಕಷ್ಟನೇ ಅನಿಸುವುದಿಲ್ಲ. ಆದ್ದರಿಂದ ಇವತ್ತು ಕಷ್ಟ ಇದೆ ಹೊರತು ನಾಳೆ ಕಷ್ಟ ಇರುವುದಿಲ್ಲ. ಆದ್ದರಿಂದ ನೀವು ಒಂದು ಹೆಜ್ಜೆ ಸ್ಟೆಪ್ ಬೈ ಸ್ಟೆಪ್ ಹಂಗೆ ಪ್ರೆಷರ್ ಮ್ಯಾಗ ಇಡ್ತಾ ಹೋಗ್ಬೇಕು. ನೀವು ಯಾವುದೇ ರೀತಿ ಕುಗ್ಗಕ್ಕೆ ಹೋಗ್ಬಾರ್ದು ಮೊದಲು. ಆದ್ದರಿಂದ ನೀವು ನಿಮ್ಮ ಕಷ್ಟಗಳು ಏನಿದೆಯೋ ಆ ಕಷ್ಟಗಳನ್ನೆಲ್ಲ ಪೂರ್ಣಗೊಂಡಿದೆ ಇಪ್ಪತ್ನಾಲ್ಕು ತಾಸಿನಲ್ಲಿ ನಿಮಗೆ ಈ ಕಷ್ಟಗಳೆಲ್ಲ ನನಗೆ ಪೂರ್ಣಗೊಂಡಿದೆ ಅಂತೇಳಿ ನೀವು ಚಿಂತೆ ಮಾಡ್ಬೇಕು. ಅದನ್ನು ಇದನ್ನು ಥಿಂಕಿಂಗ್ ಮಾಡ್ಬೇಕು, ಫೀಲ್ ಮಾಡ್ಬೇಕು. ಫೀಲ್ ಮಾಡಿದಾಗಲಂದ್ರೆ ನಿಮಗೆ ಫೀಲ್ ಮಾಡೋದಕ್ಕೆಲ್ಲ ಒಂದು ಬುಕ್ನಲ್ಲಿ ಬರೀ, ನನಗೆ ಈ ಕಷ್ಟದಿಂದ ನಾನು ಮುಕ್ತಿಯನ್ನು ಹೊಂದಿದ್ದೇನೆ, ನಾನು ಇಪ್ಪತ್ನಾಲ್ಕು ತಾಸದಲ್ಲಿ ಈ ಕಷ್ಟದಿಂದ ಮುಕ್ತಿಯನ್ನು ಹೊಂದಿದ್ದೇನೆ ಅಂತಂತೇಳಿ ಕೆಲವು ದಿನಗಳ ಕಾಲ ಮಾಡಿ ನಿಮಗೆ ಅದರಿಂದ ಸೊಲು ಸೊಲ್ಯೂಷನ್ಸ್ ಬರ್ತಾ ಇರುತ್ತೆ ನಿಮಗೆ. ಅವರೇ ನಾವು ಸೂಕ್ತವಾದ ಮನಸ್ಸು ನಿಮಗೆ ಸೊ ಅದಕ್ಕೆ ಸೊಲ್ಯೂಷನ್ ಹುಡುಕ್ತಾ ಕಳಿಸ್ತಾ ಇರ್ತೈತೆ. ನೀವು ನೀವು ಅದನ್ನು ನೀವು ಮಾಡಿದ್ದೇ ಆದಲ್ಲಿ ನಿಮಗೆ ಅದಕ್ಕೆ ಸೊಲ್ಯೂಷನ್ ಹುಡುಕ್ತಾ ಬರ್ತೈತೆ. ಆದ್ದರಿಂದ ನೀವು ಏನು ಚಿಂತೆ ಮಾಡ್ತೀರಿ ಎಂಬುದನ್ನು ಗಮನದಲ್ಲಿಟ್ಟುಕೊಂಡು ಚಿಂತೆಯನ್ನು ಮಾಡಿ ನೀವು, ಅದು ಒಳ್ಳೆಯದೇ ಆಗಲಿ ಕೆಟ್ಟದ್ದೇ ಆಗಲಿ. ಆದ್ದರಿಂದ ಕೆಲವು ಎಲ್ಲವನ್ನು ನಿಮಗೆ ಯಾವ ಯಾವ ನೆಗೆಟಿವಿಟಿ ಬರ್ತಾವಲ್ಲ ಅವಾಗೆಲ್ಲ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿಕೊಳ್ಳಿ. ಅವರನ್ನು ಪಾಸಿಟಿವ್ ಆಗಿ ಕನೆಕ್ಟ್ ಮಾಡ್ಕೊಂಡಾಗ ಸಬ್ ಕಾನ್ಷಿಯಸ್ ಮೈಂಡ್ ಅದನ್ನು ತಗೊಳ್ತೇವೆ, ತೆಗೆದುಕೊಂಡು ನಿಮಗೆ ಏನು ಬೇಕೋ ಅದನ್ನೆಲ್ಲವನ್ನು ನೀಡ್ತಾ ಬರ್ತದೆ ಅದು. ಅಂದರೆ ನಮ್ಮ ಕಷ್ಟಗಳನ್ನೆಲ್ಲ ನಾವು ರಾಘವೇಂದ್ರ ಸ್ವಾಮಿಗಳ ಹತ್ರ ಬೇಡ್ತೀವಿ ನಾವು, ನಮಗೆ ಈ ಕಷ್ಟದಿಂದ ಮುಕ್ತಿಯನ್ನು ಮಾಡಪ್ಪ ರಾಯರೇ, ನಮಗೆ ಈ ಕಷ್ಟದಿಂದ ಮುಕ್ತಿಯನ್ನು ಮಾಡಪ್ಪ ರಾಯರೇ ಅಂತ. ಆದ್ದರಿಂದ ನಮ್ಮ ಕಷ್ಟಗಳನ್ನೆಲ್ಲ ರಾಘವೇಂದ್ರ ಸ್ವಾಮಿಗಳು ಶ್ರೀಕೃಷ್ಣ ಪರಮಾತ್ಮನಲ್ಲಿ ಇಡ್ತಾರೆ. ಈ ಕಷ್ಟದಿಂದ ಮುಕ್ತಿಯನ್ನು ಮಾಡಪ್ಪ ನಮ್ಮ ಭಕ್ತನಿಗೆ ಅಂತಂತೇಳಿ ರಾಘವೇಂದ್ರ ಸ್ವಾಮಿಗಳು ಕೆ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಹೇಳ್ಕೊಳ್ತಾರೆ ಅಂತೆ. ಆದ್ದರಿಂದ ನಾವು ನಮ್ಮ ಮನಸ್ಸಿಗೆ ಒಂದು ಸೂಕ್ತವಾದ ಮನಸ್ಸಿಗೆ ನಮ್ಮ ಕಷ್ಟಗಳೆಲ್ಲ ಪೂರ್ಣವಾಗಿದೆ, ನಮ್ಮ ಸಂಪೂರ್ಣವಾಗಿ ವಿನಾಶವಾಗಿದೆ ಅಂತಂತೇಳಿ ಚಿಂತೆ ಮಾಡೋಕ್ಕಾಗದ ಆಗ ಮಾತ್ರ ನಮ್ಮ ಕಷ್ಟಗಳೆಲ್ಲ ಚಿಂತೆ ಮಾಡ್ತೀವಿ. ಏನಪ್ಪ ಅಂತಂದರೆ ನೀವು ಕೆಟ್ಟದ ದಾರಿ ಹೋಗಿದ್ದು ನೀವೇ, ಇವಾಗ ಒಳ್ಳೆಯ ದಾರಿಯಲ್ಲಿ ಹೋಗಬೇಕಾದದ್ದು ನೀವು. ಆದ್ದರಿಂದ ನೀವು ಯಾವ ದಾರಿಯಲ್ಲಿ ಹೋಗಬೇಕೆಂಬುದು ನೀವು ಬಹಳ ಅದನ್ನು ನೀವು ಆರಿಸಿಕೊಳ್ಳಬೇಕು. ಆದ್ದರಿಂದ ನೀವು ಭಕ್ತಿಯಿಂದ ರಾಯರಿಗೆ ಪೂಜೆ ಮಾಡಿದ್ದೇ ಆದಲ್ಲಿ, ಭಕ್ತಿಯಿಂದ ರಾಯರಿಗೆ ಸೇವೆ ಮಾಡಿದ್ದೇ ಆದಲ್ಲಿ ನಿಮ್ಮ ಕಷ್ಟ ನಷ್ಟದಿಂದ, ಸಾಲ ಬಾಧೆಯಿಂದ, ತೊಂದರೆ ತಾಪತೆಗಳಿಂದ, ಯಾರಾದರೂ ನಿಮ್ಮ ಮೇಲೆ ಮಾಟ ಮಂತ್ರ ಮಾಡಿಸಿದ್ರಿಂದ, ಯಾರಾದರೂ ನಿಮ್ಮ ಮೇಲೆ ದ್ವೇಷ ಮಾಡಿದ್ರಿಂದ, ಇವೆಲ್ಲದರಿಂದ ರಾಯರು ನಿಮ್ಮನ್ನು ಮುಕ್ತಿಯನ್ನಾಗಿ ಮಾಡಿಬಿಡ್ತಾರೆ. ನಾನು ಖಂಡಿತವಾಗಿ ಹೇಳ್ತೀನಲ್ಲ, ನೀವೇನು ಇದನ್ನೇ ಮಾಡಿದ್ದೇ ಆದಲ್ಲಿ ನೀವು ಕೆಲವು ದಿನಗಳ ಕಾಲ ಮಾಡಿ ಅಷ್ಟೇ. ನೀವು ಕೆಲವು ದಿನಗಳ ಕಾಲ ಮಾಡಿ ಆದ್ದರಿಂದ ನಿಮಗೊಂದು ಸೊಲ್ಯೂಷನ್ ಹುಡುಕ್ತಾ ಬರುತ್ತೆ, ಅವಾಗ ನೀವು ಕಂಟಿನ್ಯೂ ಮಾಡ್ಕೊಂತ ಹೋಗ್ರಿ. ಇಪ್ಪತ್ನಾಲ್ಕು ತಾಸಿನಲ್ಲಿ ನನಗೆ ಈ ಕೆಲಸ ಪೂರ್ಣಗೊಂಡಿದೆ ಅಂತೇಳಿ ನೀವು ಅದನ್ನು ಫೀಲ್ ಮಾಡ್ಬೇಕು. ನೀವು ನಿಮ್ಗೆ ಯಾವುದೇ ಒಂದು ಕಷ್ಟಗಳಿರಲಿ ಅದನ್ನು ಫೀಲ್ ಮಾಡಿದರೆ ಅವೆಲ್ಲ ಕಷ್ಟಗಳು ನಿಮ್ಮಿಂದ ಹೋಗ್ಬಿಡ್ತವೆ ಅಂತೇಳುತ್ತಾ ನಾನು ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.